Hi friends, welcome to ಶಿಕ್ಷಕ ಆಕಾಂಕ್ಷಿಗಳು. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದ ಶಾಲಾ ಶಿಕ್ಷಣ ಇಲಾಖೆಯಿಂದ ಒಂದು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ ಬಿಡುಗಡೆಯಾಗಿರುವಂಥದ್ದು. ಅದು ಕೂಡ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸಂಬಂಧಿಸಿದ ಒಂದು ಮಾಹಿತಿ ಇದೆ. ಸೊ ಮಾಹಿತಿ ಏನಂತಂದರೆ, ನಾಳೆ ಎಂಟನೇ ತಾರೀಕಿಗೆ ಈ ಒಂದು ಏನು ಟಿ ಇ ಟಿ ಪರೀಕ್ಷೆ ಇತ್ತು. ಈ ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟಿರುವ ಹಾಗೆ ಕೀ ಉತ್ತರಗಳನ್ನು ವೆಬ್ಸೈಟ್ ಬಳಸಲ್ಲಿ ಅಧಿಕೃತವಾಗಿ ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನು ಶಾಲಾ ಶಿಕ್ಷಣ ಇಲಾಖೆ ಮಾಡ್ತಾ ಇದೆ. ಸೊ ಯಾರೆಲ್ಲ ಟಿ ಇ ಟಿ ಪೇಪರ್ ಒಂದು ಮತ್ತು ಪೇಪರ್ ಎರಡನ್ನು ಬರೆದಿದ್ರಿ, ಅವರೆಲ್ಲರೂ ಕೂಡ ನಾಳೆವರೆಗೂ ವೇಟ್ ಮಾಡಬೇಕಾಗತ್ತೆ ಇಲಾಖೆಯ ಅಧಿಕೃತ ಕೀ ಉತ್ತರಗಳನ್ನು ಪಡೆಯಲಿಕ್ಕೆ. ನಿಮ್ಮ ಒಂದು ಏನು ನಾಳೆ ಕೀ ಉತ್ತರ ಬರ್ತಾ ಇದ್ದಾವೆ. ಈ ಕೀ ಉತ್ತರಗಳಿಗೆ ತಾವೇನಾದರೂ ಅಬ್ಜೆಕ್ಷನ್ ಸಲ್ಲಿಸಬೇಕಾಗಿದ್ದರೆ ಅದಕ್ಕೂ ಕೂಡ ಅವಕಾಶ ಮಾಡಿಕೊಡಲಾಗಿದೆ. ಸೊ ಹದಿಮೂರನೇ ತಾರೀಕಿನವರೆಗೂ ಕೂಡ ತಾವು ಆನ್ಲೈನ್ ಮೂಲಕವೇ ಒಂದು ಅಬ್ಜೆಕ್ಷನನ್ನು ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಸೊ ಯಾರಾದರೂ ಕೀ ಉತ್ತರಗಳಿಗೆ ಸಂಬಂಧಪಟ್ಟರೆ ಅಬ್ಜೆಕ್ಷನ್ಗಳಿದ್ದರೆ ತಾವು ಅದನ್ನು ಹದಿಮೂರನೇ ತಾರೀಕಿನ ಒಳಗಾಗಿ ಆನ್ಲೈನ್ ಮೂಲಕ ಅಬ್ಜೆಕ್ಷನ್ಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಸೊ ಸ್ನೇಹಿತರೆ, ನಾಳೆವರೆಗೂ ವೇಟ್ ಮಾಡಿ. ನಿಮ್ಮ ಒಂದು ರಿಸಲ್ಟ್ಗೆ ಆಲ್ the best ಅಂತ ಹೇಳ್ತಾ, ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಟ್ಟಿಗೆ ಶೇರ್ ಮಾಡಿಕೊಳ್ಳಿ. ಇದೇ ರೀತಿ ಮಾಹಿತಿಗಾಗಿ ಶಿಕ್ಷಕ ಆಕಾಂಕ್ಷಿಗಳು ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.